ಮಂಗಳೂರು ಶೈಲಿಯ ಹುಲಿವೇಷವನ್ನು ನೋಡ್ಬೋದು ಮತ್ತು ಕುಂದಾಪುರ ಶೈಲಿಯ ಹುಲಿವೇಷವನ್ನು ಕೂಡ ನೋಡ್ಬೋದು. ಸಾಕಷ್ಟು ವ್ಯತ್ಯಾಸ ಇದೆ. ಕುಣಿತ ಹೇಗಿರುತ್ತೆ ಬನ್ನಿ ನೋಡುವ. ಮೊದಲು ಕುಂದಾಪುರ ಶೈಲಿಯ ಹುಲಿ ಕುಣಿತ. ಈಗ ನೋಡಿ ಮಂಗಳೂರು ಶೈಲಿಯ ಹುಲಿ ಕುಣಿತವನ್ನು. ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಬಹಳ ಅದ್ಧೂರಿಯಾಗಿ ಬೆಂಗಳೂರಿನ ನಂದಿ ಲಿಂಕ್ ಗ್ರೌಂಡ್ನಲ್ಲಿ Kundapura Habba ನಡೀತಾ ಇದೆ. ಇಲ್ಲಿ ಪ್ರಮುಖ ಆಕರ್ಷಣೆ ಹುಲಿವೇಷ. ಹುಲಿವೇಷ ಅಂತ ಹೇಳಿದಾಗ ನಮ್ಮ ತುಳುನಾಡು, ಅದರಲ್ಲೂ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಪ್ರಮುಖ ಜಾನಪದ ಕಲೆಗಳಲ್ಲಿ ಹುಲಿವೇಷ ಮುಂಚೂಣಿಯಲ್ಲಿ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಇಲ್ಲಿ ಹುಲಿವೇಷದಲ್ಲಿ ಸುಮಾರು ಬಣ್ಣ ಹಾಕಿದವರು ಒಂದು ಎಷ್ಟು 12 ಜನ ಏನೋ ಇದ್ದಾರೆ, 10 ಜನ ಇದ್ದಾರೆ. 10 ಜನರಲ್ಲಿ ನೀವು ಮಂಗಳೂರು ಶೈಲಿಯ ಹುಲಿವೇಷವನ್ನು ನೋಡ್ಬೋದು ಮತ್ತು ಕುಂದಾಪುರ ಶೈಲಿಯ ಹುಲಿವೇಷವನ್ನು ಕೂಡ ನೋಡ್ಬೋದು. ಸಾಕಷ್ಟು ವ್ಯತ್ಯಾಸ ಇದೆ. ಮಂಗಳೂರು ಬದಿ ಹುಲಿವೇಷವನ್ನು ನಾವು ಯಾವಾಗೆಲ್ಲ ಆ ಬಣ್ಣವನ್ನು ಹಾಕ್ತೇವೆ, ಕುಂದಾಪುರ ಬದಿಯಲ್ಲಿ ಹೇಗೆ, ಅಲ್ಲಿನ ಕುಣಿತ ಬೇರೆ, ತಾಸೆ ಸದ್ದೆ ಬೇರೆ, ಇಲ್ಲಿನ ಕುಣಿತ ಬೇರೆ, ತಾಸೆ ಸದ್ದೆ ಬೇರೆ, ಇದರ ವಿಶೇಷತೆಯನ್ನು ತಿಳಿಬೇಕು. ರಾಜೇಂದ್ರ ಅವರಿದ್ದಾರೆ, ಈ ಟೀಮನ್ನು ಇವತ್ತು ಲೀಡ್ ಮಾಡ್ತಾ ಇದ್ದಾರೆ. ನಮಸ್ಕಾರ ರಾಜೇಂದ್ರ ಅವರೇ, ಹುಲಿವೇಷ ಟೀಮನ್ನು ಲೀಡ್ ಮಾಡ್ತಿದ್ದೀರಿ. ಹೇಳಿ ಇದ್ರ ವಿಶೇಷತೆ.
ಕುಂದಾಪುರದಲ್ಲಿ ಸಾಕಷ್ಟು ಜನಪ್ರಿಯತೆಯಲ್ಲಿ ಕಂಡುಕೊಂಡಿದ್ದು ಹುಲಿವೇಷ ಕೂಡ ಒಂದು. ಯಾಕಂತ ಹೇಳಿದ್ರೆ ಅದು ಕುಂದಾಪುರದಲ್ಲಿ ಕೇವಲ ನವರಾತ್ರಿಗೋಸ್ಕರ ಹುಲಿವೇಷ ಧರಿಸ್ತಾರೆ.
ಕರೆಕ್ಟ್.
ಆದರೆ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇವಲ ಅಷ್ಟಮಿಗೂ ಗಣೇಶ ಚತುರ್ಥಿಗೂ ಮತ್ತು ನವರಾತ್ರಿಯಲ್ಲೂ ಹುಲಿವೇಷ ಧರಿಸ್ತಾರೆ.
ಚೌತಿಗೂ.
ಆ್ಯಕ್ಚುಲಿ ಅಲ್ಲಿನ ವೇಷಕ್ಕೂ ಕುಂದಾಪುರದ ವೇಷಕ್ಕೂ ತುಂಬ ವಿಭಿನ್ನವಾದ ಡಿಫ್ರೆನ್ಸ್ ಇದೆ.
ಹೌದು, ಬಣ್ಣಗಾರಿಕೆ.
ಯಾಕಂತ ಹೇಳಿದ್ರೆ ಬಣ್ಣಗಾರಿಕೆಯಲ್ಲೂ ಕೂಡ ಡಿಫ್ರೆನ್ಸ್ ಇದೆ, ಕುಣಿತದಲ್ಲೂ ಡಿಫ್ರೆನ್ಸ್ ಇದೆ, ಅಲ್ಲಿ ಡೋಲು ತಾಶೆಗಳು ಸ್ವರದಲ್ಲಿಯೂ ಡಿಫ್ರೆನ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕುಣಿತದ ವಿಷಯಕ್ಕೆ ಹೋದರೆ ಕುಂದಾಪುರದಲ್ಲಿ ಅವ್ರದ್ದೇ ಆದ ಒಂದು ಕುಣಿತ ಇದೆ.
ಹ್ಮ್
ಅಂದರೆ ಆ ಡೋಲು ತಾಸೆಗಳ ಸದ್ದಿನಲ್ಲಿ ತಾಳಬದ್ಧವಾಗಿ ಕುಣಿಯುತ್ತಾರೆ.
ಹ್ಮ್
ಮಂಗಳೂರಲ್ಲಿ ಕೂಡ ಅವ್ರದ್ದೇ ಆದ ಒಂದು ತಾಳಬದ್ಧವಾಗಿ ಕುಣಿಯುತ್ತಾರೆ.
ಹೌದು. ಈಗ ಮಂಗಳೂರು ಶೈಲಿಯ ತಾಸೆ ಸದ್ದನ್ನ ಬನ್ನಿ ಕೇಳುವ. ಬನ್ನಿ ಈಗ ಕುಂದಾಪುರ ಶೈಲಿಯ ತಾಸೆ ಸದ್ದನ್ನ ಕೇಳುವ. ತಾಸೆ ಸದ್ದನ್ನ ಕೇಳಿದ್ರಿ, ಈಗ ಕುಣಿತ ಹೇಗಿರುತ್ತೆ ಬನ್ನಿ ನೋಡುವ. ಮೊದಲು ಕುಂದಾಪುರ ಶೈಲಿಯ ಹುಲಿ ಕುಣಿತ.
ಈಗ ನೋಡಿ ಮಂಗಳೂರು ಶೈಲಿಯ ಹುಲಿ ಕುಣಿತವನ್ನ. ಎರಡೂ ಕಡೆಯ ಹುಲಿ ಕುಣಿತಗಳಿಗೆ ಅದರದ್ದೇ ಆದಂಥ ಇತಿಹಾಸ ಇದೆ, ಅದರದ್ದೇ ಆದಂಥ ಹಿನ್ನೆಲೆ ಇದೆ. ನಿಮ್ಗೆ ಹೇಗೆ ಅನಿಸಿತು ಕಾಮೆಂಟ್ ಮಾಡಿ. ನಮಸ್ಕಾರ.